Hello guys, welcome back to my YouTube channel. ನಾವು ಇವತ್ತು ಏನು ಮಾಡತ್ತೇವೆ ಅಂದ್ರೆ ಉತ್ತರ ಕರ್ನಾಟಕ ಸ್ಪೆಷಲ್ ತಾಲಿಪಟ್ಟು ಮಾಡತ್ತೇವ್ರಿ. ಅದಕ್ಕೆ ಬೇಕಾಗಿರೋವಂಥ ಸಾಮಗ್ರಿಗಳನ್ನ ಬರೆದಿಟ್ಕೊರ್ರಿ. ಅಕ್ಕಿ ಹಿಟ್ಟು ಒಂದು ಬೌಲ್, ಗೋಧಿ ಹಿಟ್ಟು, ಸ್ವಲ್ಪ ಕಡ್ಲೆಬೇಳೆ ಹಿಟ್ಟು, ಉಪ್ಪು, ಅರ್ಶಿನ ಪುಡಿ, ಉಳ್ಳಾಗಡ್ಡಿ ಹೆಚ್ಕೊಂಡಿದ್ದು ಉಳ್ಳಾಗಡ್ಡಿ, ಸ್ವಲ್ಪ ಟೇಸ್ಟಿಗೆ ಕ್ಯಾರೆಟ್, ಮೆಣಸಿನ್ಕಾಯಿ, ಬೀನ್ಸ್, ಆಮೇಲೆ ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ. ಸಖತ್ತಾಗೈತ್ರಿ ಮತ್ತು ತಾಲಿಪಟ್ಟು. ನೀವು ಒಂದ್ಸರಿ ಟ್ರೈ ಮಾಡಿರಿ. ಬೇಕಂದ್ರೆ ನಿಮಗೆ ಟೇಸ್ಟಿಗೆ ಸೌತೆಕಾಯಿನೇ ಹೆರದು ಹಾಕ್ಯಳ್ರಲ್ಲ, ಇನ್ನೂ ಮಸ್ತ್ ಆಕತಿ ರುಚಿ. ನೋಡಿರಿ, ನನಗೀಗ ವಿಡಿಯೋ ನೋಡಿ ಬಾಯಾಗ ನೀರು ಬರತ್ತವು. ನೀವು ಒಂದ್ಸರಿ ನಿಮ್ಮ ಮನೆಗೆ ಟ್ರೈ ಮಾಡ್ರಲ್ಲ ನಮ್ಮ ವಿಡಿಯೋ ನೋಡಿ. ಆಮೇಲೆ ನೀವು ಇನ್ನೊಂದು ಸ್ವಲ್ಪ ಬೇಕಂದ್ರೆ ಟೇಸ್ಟಿಗೆ ಬೇರೆ ಬೇರೆ ತರಕಾರಿ ಯೂಸ್ ಮಾಡಿ ನೋಡಿ, ನಮಗೂ ಹೇಳ್ರಲ್ಲ ಟೇಸ್ಟ್ ಹೆಂಗಾಗೈತಿ ಅಂಥೇಳಿ. ನಮ್ಮ ವಿಡಿಯೋ ಪೂರ್ತಿ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಗಾಯ್ಸ್, ಸಪೋರ್ಟ್ ಮಾಡಿ. ನೋಡಿರಿ, ಹಿಂಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬಿಸಿನೀರು ತೊಗೊಂಡು ರೊಟ್ಟಿ ಹೆಂಗೆ ನಾದ್ತೇವಲ್ಲ ಹಂಗೆ ಮಸ್ತ್ ಚರ್ರ ಚರ್ರ ನಾದ್ಬೇಕು ನೋಡ್ರಿ. ನಾದಿದೆ ಅಂದ್ರೆ ಮಸ್ತ್ ಆಕತ್ರಿ ತಾಲಿಪಟ್ಟು. ನೋಡ್ರಿ ಹೆಂಗೆ ನಾದ್ತೇವೆ ಅಂದು. ನೀವು ಹಿಂಗೆ ಮಾಡಿ ನೋಡಿರಿ, ನಮಗೂ ಹೇಳ್ರಿ. ಒಂದು 5 ನಿಮಿಷ ಬಿಡ್ಬೇಕ್ರಿ ಅದನ್ನು. ಬಿಟ್ಟು ಆಮೇಲೆ ಸ್ವಲ್ಪ ಎಣ್ಣೆ ಕೆಳಗೆ ಹಚ್ಕೊಂಡು ಬೇಕಂದ್ರೆ ನೀವು ರೊಟ್ಟಿ ಮಾಡ್ದಂಗೂ ಮಾಡ್ಕೋಬೋದ್ರಿ ಇದನ್ನು. ನಾವು ಎಣ್ಣೆ ಹಚ್ಚಿ ಟೇಸ್ಟ್ ಬರ್ತೈತೆ ಅಂತ ಮಾಡೇನ್ರಿ. ನೋಡಿರಿ, ಎಣ್ಣೆ ಹಚ್ಚಿ ಮ್ಯಾಲೇನೂ ಸ್ವಲ್ಪ ಎಣ್ಣೆ ಹಚ್ಚಿ, ಬೇಕಂದ್ರೆ ನಾ ತುಪ್ಪನ ಯೂಸ್ ಮಾಡೇನಿ, ನೀವು ಬೇಕಂದ್ರೆ ಯೂಸ್ ಮಾಡಿರಿ ತುಪ್ಪನ. ಟೇಸ್ಟ್ ಹೆಂಗೈತಿ ಅಂತ ನೋಡಿರಿ. ಆಮೇಲೆ ತಟ್ಟಿ ಪಟ್ಟ ಪಟ್ಟ ರೊಟ್ಟಿ ಹೆಂಗೆ ತಟ್ತೇವಲ್ಲ ಹಂಗೆ ತಟ್ಬೇಕು ನೋಡ್ರಿ. ತಾಲಿಪಟ್ಟು ಅಂತ ಅದಕ್ಕೆ ಅಂತಾನ್ರಿ. ಪಟ್ ಪಟ್ ತಟ್ಬೇಕ್ರಿ ತಾಲಿಪಟ್ಟನ. ತಟ್ಟಿ ಹಂಗೆ ಕೈ ಬರಳಿನ ಇವು ಮೂಡ್ಬೇಕು ನೋಡ್ರಿ ಅದ್ರಾಗ. ನೋಡ್ರಿ, ಹಂಚು ತೊಗೊಂಡು ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಯಾಕಂದ್ರೆ ಹಂಚಿಗೆ ಹತ್ಗ್ಯಾಬಾರ್ದಲ್ರಿ ಮತ್ತು ಅದಕ್ಕೆ ಹಾಕಿ ತಾಲಿಪಟ್ಟು ಹಾಕಿ ಮ್ಯಾಲಿನ ಸ್ವಲ್ಪ ಎಣ್ಣೆ ಹಾಕಿ ತಾಲಿಪಟ್ಟನ ಒಂದು ಸೈಡ್ ಬೇಯಿಸಿ ಇನ್ನೂ ಒಂದು ಸೈಡ್ ಬೇಯಿಸಿ ತಿಂದು ನೋಡ್ರಲ್ಲ ಹೆಂಗಾಗೈತಿ ಅಂತ ಹೇಳ್ರಿ. ನಾನಂತರ ನಮ್ಮ ಸುನೀಲ್ಗೆ ರಿವ್ಯೂ ಕೊಡು ಅಂಥೇಳಿ ಒಂದೇ ತಾಲಿಪಟ್ಟು ಅವನಿಗೆ ಹಚ್ಕೊಟ್ಟೇನ್ರಿ. ಅದ್ರ ಮ್ಯಾಗ ಸ್ವಲ್ಪ ಕರಂಡಿ ತುಪ್ಪ ಹಚ್ಕೊಟ್ಟೇನ್ರಿ. ಕರಂಡಿಗೆ ನೀವು ಮೊಸರು ಹಾಕ್ಯಾರಲ್ಲ, ಬೆಂಕಿ ಹಾಕತಿ, ಇನ್ನೂ ಗಿಚ್ಚಾಕತಿ ರುಚಿ. ಆಮೇಲೆ ನಮ್ಮ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಗಾಯ್ಸ್, ಮರಿಬೇಡಿ, ಸಪೋರ್ಟ್ ಮಾಡಿ. ನೋಡಿರಿ, ನೀವು ಒಂದ್ಸರಿ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂತ ಹೇಳ್ರಿ. ನಾನಂತರೂ ನಮ್ಮ ಸುನೀಲ್ ಅವರಿಗೆ ಹಾಕಿ ಕೊಟ್ಟೆ, ಒಂದು ಬೈಟ್ ತಿಂದರು. ಆಮೇಲೆ ಕರಂಡಿಗೆ ತುಪ್ಪ ಹಚ್ಚೇನಿ ಅಂತ ತೋರಿಸಿದೆ. ಆಮೇಲೆ ಇನ್ನೂ ಒಂದು ಬೈಟ್ ತಿಂದು ಸೂಪರ್ ಆಗೈತಿ ಅಂತ ಕಮೆಂಟ್ ಕೊಟ್ಟಾರ್ರಿ guys. Thank you so much.